ನಮಸ್ಕಾರ ಎಲ್ರಿಗೂ. ನಾನು ದೀಪಕ್ ಜಾಧವ್. ಆ, ನ್ಯಾಷನಲ್ ಬಂಜಾರ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಕರ್ನಾಟಕ ಸರ್ಕಾರದ ಅನುದಾನಿತ ಅಂಜನಾ ಕಿವುಡ ಮತ್ತು ಮೂಕ ಹೆಣ್ಣುಮಕ್ಕಳ ವಸತಿ ಶಾಲೆಯಲ್ಲಿ ಪ್ರವೇಶಗಳು ಪ್ರಾರಂಭವಾಗಿವೆ. ಎಲ್ಲ ವಿಕಲಚೇತನರಿಗೆ, ವಿಶೇಷವಾಗಿ ಮೂಕ ಮತ್ತು ಕಿವುಡ ಶ್ರವಣದೋಷವುಳ್ಳ ಮಕ್ಕಳಿಗೆ ಆ, ವಿಶೇಷವಾದ ಹೆಣ್ಮಕ್ಳ ಶಾಲೆ ಇರೋದ್ರಿಂದ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಪ್ರವೇಶಗಳು ಪ್ರಾರಂಭವಾಗಿವೆ. ದಯವಿಟ್ಟು ಎಲ್ಲ ಪೋಷಕರು ಆ, ಬಂದು ಆ, ಪ್ರವೇಶಗಳನ್ನು ಪಡೆದುಕೊಳ್ಳಬೇಕು. ಪ್ರವೇಶ ಪ್ರವೇಶಾತಿ ಪ್ರಾರಂಭ ಆಗಿದೆ. ಆಮೇಲೆ ಇದೇ ಆ, ಸಂಸ್ಥೆ ಅಡಿಯಲ್ಲಿ ಅಂಜನಾ ಆ, ಸಂಯುಕ್ತ ಸಮನ್ವಯ ಪದವಿ ಪೂರ್ವ ಕಾಲೇಜು ವಿಶೇಷ ಚೇತನರಿಗೋಸ್ಕರನೇ, ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ವಿಶೇಷ ಚೇತನ ಮಕ್ಕಳಿಗೆ ಪದವಿ ಪೂರ್ವ ಶಿಕ್ಷಣ, ಪದವಿ ಶಿಕ್ಷಣ, ಡಿಗ್ರಿ ವರೆಗೂ ಕೂಡ ಆ, ಶಿಕ್ಷಣ ಇಲ್ಲಿ ಪಡಿಬಹುದು. ಅವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು, ಸುಸಜ್ಜಿತವಾದ ಸಿ ಸಿ ಕ್ಯಾಮ್ರಾ ಸೆಕ್ಯೂರಿಟಿ ಇದೆ. ಗ್ರೌಂಡ್ ಫ್ಲೋರಿಂದ ಪೂರ್ತಿ ಕಂಪೌಂಡ್ ಇದೆ. ಆಮೇಲೆ ಬ- ಒಳ್ಳೆ ಟ್ರೈನ್ಡ್ ಸ್ಟಾಫ್ ಇದ್ದಾರೆ ನಮ್ಮ ಹತ್ರ, ಟ್ರೈನ್ಡ್ ಟೀಚರ್ಸ್ ಇದ್ದಾರೆ. ಮೈಸೂರಿಂದ ಟ್ರೈನಿಂಗ್ ಮುಗಿಸ್ಕೊಂಡಿರ್ತಾರೆ. ಸನ್ನೆ ಭಾಷೆಯಲ್ಲಿ ಆ, ಪಾಠ ಮಾಡೋದು ಒಂದು ಒಳ್ಳೆ ಪರಿಣಿತ ಟೀಚಿಂಗ್ ಸ್ಟಾಫ್ ಇದೆ. ಆ, ಅನುದಾನಿತ ಸ್ಟಾಫ್ ಇರೋದ್ರಿಂದ ಬಹಳ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾರೆ. ಅವರು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋಕ್ಕೆ ನಾವು ಕೂಡ ಇಲ್ಲಿರ್ತೀವಿ. ಆ, ಆಡಳಿತ ಮಂಡಳಿಯವರು ಸದಾ ಮಕ್ಕಳಿಗೆ, ಮಕ್ಕಳ ಶೈಕ್ಷಣಿಕ ಆ, ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡ್ತಾನೆ ಇರ್ತೀವಿ. ಆದ್ದರಿಂದ ದಯವಿಟ್ಟು ಎಲ್ಲ ಪೋಷಕರಿಗೆ ಪ್ರವೇಶಗಳ ಪ್ರಾರಂಭ ಆಗಿದ್ದರಿಂದ ಬೇಗ ಬಂದು ಪ್ರವೇಶ ಪಡೆದುಕೊಳ್ಬೇಕು. ಬೇರೆ ಪ್ರೈವೇಟ್ ಸ್ಕೂಲ್ಗಳ ಥರ ನಮ್ಮದು ಅಲ್ಲ, ಅನುದಾನಿತ ಶಾಲೆ ಆಗಿರೋದ್ರಿಂದ ಅನುದಾನಿತ ಸ್ಟಾಫ್ ಇರ್ತಾರೆ, ಗೌರ್ಮೆಂಟ್ ಸ್ಟಾಫ್ ಇದ್ದಂಗೆ. ಸೊ ಅವರು ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾರೆ. ಆ, ಆದ್ದರಿಂದ ಪ್ರವೇಶಗಳನ್ನು ಪಡ್ಕೋಬೇಕು. ಈ ಒಂದು ಲಾಭನ ಎಲ್ಲ ಪೋಷಕರು ಎಲ್ಲ ವಿಕಲಚೇತನ ಮಕ್ಕಳಿಗೆ ಕೊಡಿಸ್ಬೇಕು. ಪಿ ಯು ಕಾಲೇಜಲ್ಲಿ ಆ, ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಕೋ ಎಜುಕೇಷನ್ ಇರ್ತದೆ. ಸೊ ಯಾರಾದರೂ ಕೂಡ ಹತ್ತನೇ ಪಾಸ್ ಆದವರು ಪಿ ಯು ಸಿನ ಅಡ್ಮಿಷನ್ ತಗೊಳ್ಬೋದು. ಇದಕ್ಕೆ ಬ- ಅನುಗುಣವಾಗಿ ಬಹಳಷ್ಟು ಆ, ಜನ ಈಗ ನನ್ನ ಗಮನಕ್ಕೆ ಬಂದಿರೋದು, ಬ- ಕೆಲವು ಪಾಲಕರು ಬಂದು, ಸರ್, ಆ, ನಿಮ್ಮ ಶಾಲೆ ಏನು ಕ್ಲೋಸ್ ಆಗ್ತಿದೆಯೋ, ಬಹಳಷ್ಟು ಅಪಪ್ರಚಾರ ನಡೀತಾ ಇದೆ ಹೊರಗಡೆ, ಬೇರೆ ಶಾಲೆಗಳಾಗಲಿ ಬೇರೆ ಆ, ಜನಗಳಿಂದ ಆ, ಈ ರೀತಿ ಸುದ್ದಿ ಆ, ಹರಡ್ತಾ ಇರಬೇಕು. ನಾವು ಈ ಸಂಸ್ಥೆಯ ಅಡಿಯಲ್ಲಿ ನಮ್ಮ ತಂದೆಯವರಾದ ಶ್ರೀ ಶಂಕರ್ ಜಾಧವ್ರವರು ಸಂಸ್ಥಾಪಕ ಅಧ್ಯಕ್ಷರು, ನನ್ನ ತಾಯಿ ಕಲಾವತಿ ಜಾಧವ್ರವರು ಬಹಳ ಮ- ಎಷ್ಟು ವರ್ಷದಿಂದ ಅಂದರೆ ಮೂವತ್ತೈದು ವರ್ಷ ಆಯಿತು ಇಲ್ಲಿವರೆಗೆ ದುಡಿತಾ ಇದ್ದೀವಿ. ಆ ವಿಕಲಚೇತನಗೋಸ್ಕರನೇ ದುಡಿತಾ ಇದ್ದೀವಿ. ಇಲ್ಲಿವರೆಗೂ ಕಲಬುರಗಿ ಜಿಲ್ಲೆಯಲ್ಲಿ ನಂಬರ್ ಒನ್ ಸ್ಥಾನ ಪಡ್ಕೊಂಡಿದ್ದೀವಿ ವಿಕಲಚೇತನ ಮಕ್ಕಳ ಶಿಕ್ಷಣ ಆ, ದೃಷ್ಟಿಯಿಂದ. ಸೊ ಇಂಥ ಯಾವುದೇ ಆ, ಅಪಪ್ರಚಾರ ಅಥವಾ ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದೆ ತಾವುಗಳು ಇಲ್ಲಿವರೆಗೂ ನಮಗೆ ನಮ್ಮ ಮೇಲೆ ಭರವಸೆ ಇಟ್ಕೊಂಡು ಮಕ್ಕಳಿಗೆ ತಂದು ಅಡ್ಮಿಷನ್ ಕೊಡ್ತೀರಿ. ಮಕ್ಕಳು ಇಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೂ ಓದ್ತಾರೆ, ಮುಂದೆ ಕಾಲೇಜಲ್ಲಿ ಹಾಗೇನೆ ಕಂಟಿನ್ಯೂ ಮಾಡ್ತಾರೆ ಅಂತ ಏನು ಭರವಸೆ ಇಟ್ಕೊಂಡಿದ್ದೀರೋ ಆ ಭರವಸೆನ ಹಂಗೇನೆ ಮುಂದುವರಿಸ್ತಾ ಬೇರೆ ಬೇರೆ ಪಾಲಕರಿಗೂ ಕೂಡ ಈ ರೀತಿ ಸುಳ್ಳು ಸುದ್ದಿಗಳಿಗೆ ನೀವು ಕಿವಿಗೊಡ್ಬೇಡ್ರಿ. ಇಲ್ಲ, ಶಾಲೆ ಯಾವತ್ತಿಗೂ ಕ್ಲೋಸ್ ಆಗಲ್ಲ, ಶಾಲೆ ಇಲ್ಲೇ ಇದೆ, ಇಲ್ಲೇ ಇರುತ್ತೆ, ಹಾಗೆ ಮುಂದೆ ವರಿತಾನೆ ಇರುತ್ತೆ ಅಂತ ನಿಮ್ಮ ತಮ್ಮಲ್ಲಿ ಹೇಳಿ ಕೇಳ್ಕೊಳ್ತೀವಿ.